ಹೋಗಿ ತಗೊಬೇಕು ಎಲ್ರು ಮಹೇಂದ್ರ ಅಂತ.
ಹೊಸ ಕಾರು ನೇನೋ ಮಾಡ್ಬೇಕಲ್ಲ ನೀನು.
ಇವಾಗ ಸ್ಕ್ರಾಚ್ ಆಗ್ತಿತ್ತು. ಬಾ ಬಾ ಬಾ. ಕಲರ್ ಚೆನ್ನಾಗಿದೆ, ಫುಲ್ ಶೈನಿಂಗ್ ಹೊಡಿತಾ ಇದೆ, ಚೆನ್ನಾಗಿದೆ ಆಕ್ಚುಲಿ, ಸ್ಪೇಷಿಯಸ್ ಆಗಿ.
ಯಾವ ಕಾಲ್ ಇಟ್ಕೊಂಡು ಹತ್ತುತ್ತಾ ಇದೆಯಾ?
ಕೊಡೆ.
ದೇವ್ರೇ ಒಳ್ಳೇದ್ ಮಾಡ್ಲಪ್ಪ ಇಬ್ರು ಯಾವಾಗ್ಲೂ.
ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel guys. So ಇವತ್ತಿನ ಸ್ಪೆಷಲ್ ಡೇ ಏನಪ್ಪ ಅಂದರೆ ಚೇತು ಡೇ ಅಂತಲೇ ಹೇಳ್ಬೋದು. ಅವಳು ಅವತ್ತು ಹೇಳಿದ್ನಲ್ಲ, ನಾನು ಅವತ್ತು ಪರ್ಚೇಸ್ ಒಂದು ಹೊಸ ಡ್ರೆಸ್ ಪರ್ಚೇಸ್ ಮಾಡ್ತಾ ಇದ್ದೀವಿ ಒಂದು ಸ್ಪೆಷಲ್ ಡೇಗೆ ಅಂತ. ಸೊ ಇವತ್ತು ಚೇತು ಹೊಸ ಕಾರ್ ತೊಗೊತಾ ಇದ್ದಾಳೆ. ಸೊ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವಳಿಗೋಸ್ಕರ ನಿನ್ನೆ ಹೋಗಿ ಆ್ಯಕ್ಚುಲಿ ಅಂದರೆ ಕಾರಿಗೆ ಇಡೋದು ಅದು ಫುಲ್ಲು ಬೆಳ್ಳಿದಿರಲಿಲ್ಲ, ಅದು ಬೆಳ್ಳಿ ಗಣಪತಿ ತಂದು ಆಮೇಲೆ ಅದಕ್ಕೆ ಫಿಕ್ಸ್ ಮಾಡಿಸಿ ತಂದಿದ್ದೀನಿ. ಆ್ಯಂಡ್ ಇವಾಗೆಲ್ಲ ಸೆಟ್ ಆಗಿದೆ. ಆ್ಯಂಡ್ ನನ್ನ ಔಟ್ಫಿಟ್ ತೋರಿಸ್ಬಿಡ್ತೀನಿ. ಸೊ ಇದು ನನ್ನ ಔಟ್ಫಿಟ್ ಕಾಣಿಸ್ತಾ ಇದೆಯಾ? ವೇಟ್. ಸೊ ಇದು ನನ್ನ ಔಟ್ಫಿಟ್ ಅವತ್ತು ತಗೊಂಡಿರೋದು. ಆ್ಯಂಡ್ ಇಲ್ಲಿದೆ ಗಿಫ್ಟು, ಅಲ್ಲಿ ಓಪನ್ ಮಾಡ್ತೀನಿ. ಆನ್ the way Chetana ಪಿಕ್ ಮಾಡಬೇಕು, ಅವರಪ್ಪ ಅಮ್ಮ ಎಲ್ಲ ಆಮೇಲೆ ಬರ್ತಾರೆ ನೈನ್ ಫಾರ್ಟಿ ಫೈವ್ಗೆ. ಇವಾಗ ಆಲ್ರೆಡಿ ಟೈಮ್ ಆಗಿದೆ, ಬೇಗ ಹೋಗಬೇಕು. ಆ್ಯಂಡ್ ಇಷ್ಟ updates guys. So I am so excited actually. ಅವಳು ತೊಗೊತಾ ಇರೋದು ನಾನೇ ಫುಲ್ ಖುಷಿ ಪಡ್ತಾ ಇದ್ದೀನಿ. ಆ್ಯಂಡ್ ಯಾ, ಇಷ್ಟು ನ್ಯೂ ಕಾರ್ ಅಂತ ಬರೀರಿ. ಆ್ಯಕ್ಚುಲಿ ಚೇತುನ ಪಿಕ್ ಮಾಡಬೇಕಾಗಿತ್ತು, ಬಟ್ ಲೇಟ್ ಆಯಿತು. ಅವಳು ಮತ್ತು ಭೂಮಿ ಒಟ್ಟಿಗೆ ಹೋಗ್ತಾ ಇದ್ದಾರೆ. And on the way cake ಮತ್ತು ಬ್ಲಾಸ್ಟರ್ ತೊಗೊಂಡಿದ್ದೀವಿ. And with my photographer P K studio. ಇದನ್ನು ಶೂಟ್ ಮಾಡೋಕ್ಕೆ ಬೆಂಗಳೂರಿಂದ ಬಂದಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ಫಾಲೋ ಮಾಡಿ, ಅವ್ರದ್ದು ಲಿಂಕ್ ಹಾಕಿರ್ತೀನಿ. ಸೊ ನಿಮಗೂ ಹೆಲ್ಪ್ ಆಗುತ್ತೆ. ನೋಡಿ ಹೆಂಗೆ ಪ್ರಮೋಷನ್ ಕೊಟ್ಟೆ ಹೆಂಗೆ.
ಆಯ್ತು.
ಹಾಯ್ ಹಲೋ ಮೇಡಮ್, ಬಾಯ್ಲಿ ಸಾಕು, ಅಲ್ಲೇ ನಿಂತ್ಕೋ. ಫುಲ್ ಹೆವಿ ಮಿಂಚ್ತಾ ಇದೆಯಾ, ಹೊಸ ಕಾರ್ ತೊಗೊಂಡಿದ್ದೀನಿ ಅಂತ.
ಮತ್ತೆ ಸುಮ್ನೆನಾ?
ಸ್ವಲ್ಪ ಏನಾದರೂ ಮಾತಾಡು.
ಹೆಂಗಿದೆ ಕಾರು?
ಇನ್ನೂ ತೋರಿಸಿಲ್ಲ, ಆಮೇಲೆ ತೋರಿಸ್ತೀನಿ ಅಂತ.
ನೀನ್ ನೋಡ್ದಲ್ಲ ಹೆಂಗಿತ್ತು?
ಸೂಪರ್ ಆಗಿದೆ, Colour ಚೆನ್ನಾಗಿದೆ.
Thank you. But bumper add on ಹಾಕಿಲ್ಲ ತಡಿ, ಹೇಳಿದ್ರು ಹಾಕಿಲ್ಲ, ಒಂಚೂರು ಕೇಳ್ಕೊಂಡ್ ಬರ್ತೀನಿ.
ಹಾಂ ಹೋಗಿ ಕೇಳ್ಕಪ್ಪ, ಹೋಗು.
ಫುಲ್ ಝೂಮ್ ಶಾರ್ಟ್ ಅಲ್ಲೆಲ್ಲ ಅದೇನದು ಮೇಕಿಂಗಾ?
ಒಂದು ಯೂಟ್ಯೂಬ್ಗೆ, ಒಂದು ಇನ್ಸ್ಟಾಗ್ರಾಮ್ಗೆ.
ಆಯ್ತಾ?
ಹಾ.
ನೀನ್ ನಿತ್ಕೊಲ್, ನೀನ್ ಮಾಡ್ಬೇಡ. ಭೂಮಿ, ಭೂಮಿ, ನೀನ್ ನಿತ್ಕೋ. ಹತ್ರ ಹೋಗಿ. ಹಾ, ಹಗ್ ಮಾಡ್ಕೊಳ್ಳಿ.
ಕರ್ಬೇವಿತ್ತಲ್ಲಿ ಬೆಳಗ್ಗೆ ಹೋಗಿದೆ.
ಅದಕ್ಕಿಂತ ಹಂಗೆ ತಂದು ಕೊಡ್ಬೋದಿತ್ತಲ್ಲ, ಹಂಗೆ ತಂದು ಕೊಡ್ಬೋದಿತ್ತು.
ಫೋಟೋ ತೆಗ್ಬಿಡಿ
ಏನು ಅನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ.
ಜೋರಾಗಿ ಹೇಳು.
ಖುಷಿ ಖುಷಿ ಆಗ್ತಿದೆ.
ನಾನು ಮಾತಾಡ್ತಿಲ್ವ ಆ ಥರ ಜೋರಾಗಿ ಹೇಳು.
ನಿಂಗೆ ಮಾತಾಡಿ ಮಾತಾಡಿ ಅಭ್ಯಾಸ, ನಮಗೆ ಎಲ್ಲಿಂದ ಅಭ್ಯಾಸ ಇರುತ್ತೆ ಹೇಳು.
ಇವಾಗ ಹೆಂಗೆ ಹೊಸ ಕಾರು, ಆ ಫುಲ್ ಮಜ್ಜಾ ಮಾಡೋದಾ? ಓ ಓ ಸಾಕು.
ಎಲ್ಲಿಗೆ ಹೋಗ್ತೀನಿ ಹೇಳು ಫಸ್ಟು?
ಎಲ್ಲಿ ಹೋಗ್ತೀಯಾ?
ಬಾಯ್.
ದೇವಸ್ಥಾನ?
ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ. ಫಸ್ಟ್ ಲಾಂಗ್ ಜರ್ನಿ ಎಲ್ಲಿಗೆ ಹೋಗ್ತೀನಿ ಅಂತ ಕೇಳ್ತಾ ಇರೋದು ನಾನು ನಿಂಗೆ.
ಓಕೆ, ನನಗೆ ಗೊತ್ತು, ನನಗೆ ಗೊತ್ತು, ಬಟ್ ವೀಕ್ಷಕರಿಗೆ ಗೊತ್ತಿಲ್ಲ.
ಗೆಸ್ ಮಾಡು ನೋಡೋಣ. Okay, let it be surprise.
Okay,
But ಮಳೆ ನಿಲ್ಬೇಕು, ಕಾರ್ ಕೊಚ್ಚಾಗುತ್ತೆ.
ಹೌದೌದು.
ಹ್ಮ್
ಆ್ಯಕ್ಚುಲಿ ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ, ಇವತ್ತು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಬಿಸಿಲು. ನೆನ್ನೆ ಫುಲ್ ಮಳೆ ಬಂತು, ಇವತ್ತು ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ. ಇವತ್ತು totally full drastic change, full ಬಿಸಿಲು. ಆ್ಯಂಡ್ ಇವಾಗ ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. ಆ್ಯಂಡ್ ಅವಳು ಮನೆಗೆ ಬರ್ತಾಳಂತೆ. ಯಾಕೆ ಚೇತು ಈ ಥರ ಎಲ್ಲ ಮಾಡ್ಕೊ ಬಂದಿದ್ಯಾ?
ಗಾಳಿಗೆ ಹಂಗಾಗಿದೆ ಕಣೆ, ಗಾಳಿ ಕಿತ್ತೆ ಬಿಟ್ಟ.
ಹಾಂ, ಕಿತ್ತಿಲ್ಲ. ಇದು ದೇವ್ರದಾ?
ಹ್ಮ್
ಏನು ಚಿತ್ತನಾ?
ಕಾರ್ ಪೂಜೆಗೆ ನೋಡು ಗೆಸ್ಟ್.
ತಗೊಳಪ್ಪ, ತಿನ್ನು.
ತಿನ್ಬೇಕಪ್ಪ.
ಏನು?
ಅವಳಿ ಕೊಡು.
ಅಮ್ಮ,
ಕಾರು
ರಿಯಾಕ್ಷನ್ ರಿಯಾಕ್ಷನ್
ಹೊಸ ಕಾರು ನೇನೋ ಮಾಡ್ಬೇಕಲ್ಲ ನೀನು.
ಇವಾಗ ಸ್ಕ್ರಾಚ್ ಆಗ್ತಿತ್ತು.
ಬಾ
ಹಂಗ್ ಬರಲ್ಲ ತಡೀರಿ, ನೀವು ಹಂಗ್ ಮಾಡ್ಬೇಡಿ. ಇಲ್ಲಿ ಇವ್ರು ಹಂಗೆ ಮಾಡ್ತಾರೆ.
ತಡೀರಿ.
ಬಾ ಬಾ ಇಲ್ಲಿ ಬಾ.
ಹೊಸ ಕಾರು
ಅಮ್ಮ
ಅದೇನು ಮಾಡಿದ್ರೆ ಮುಸ್ರೆ ಕೊಡ ತನಕ ಹೋಗಲ್ಲ. ಅದಕ್ಕೆ ನಾವು
ಮುಸ್ರೆ ಬಂತು.
ಅದು ಬಿಡಲ್ಲ ಅದು.
ಚೆನ್ನಾಗಿತ್ತು ನಮ್ಮ ಕಲರು.
ಹ್ಮ್ ಚೆನ್ನಾಗಿ
ನೋಡು, ಮ್ಯಾಚಿಂಗ್ ಮ್ಯಾಚಿಂಗ್.
ನೀನೇ ಈ ಬುದ್ಧಿ ಬಂದ್ಬಿಟ್ಟು ಆಮೇಲೆ ಒರೆಸ್ತೇನೆ. ಕುಂಕುಮ ದೇವ್ರೇ ಒಳ್ಳೇದ್ ಮಾಡ್ಲಪ್ಪ, ಇಬ್ರು ಯಾವಾಗ್ಲೂ ಒಗ್ಗಟ್ಟು ಶಿವ ಸರ್ವದನ್ನ ಮನಸ್ಸು
ಜೈ
ಹ್ಮ್
ಅಯ್ಯೋ ಅಮ್ಮ, ಯಾರು ಕೊಟ್ಟು ಜುಟ್ಟಿಲ್ದಲೆ ಕಾಯಿ ಹೊಡಿತಾರ ಅಪ್ಪ.
ಅವಳ್ಕಿ ಅವಳೇ ಕಿತ್ತಾಕಿರೋದು.
ನುಣ್ಣಗ್ ಮಾಡ್ತೀನಿ ಅಂತ ಹೇಳಿ ಹಿಂಗ್ ಅಂದ್ಬಿಟ್ಟಲೆ. ಹೋಗಪ್ಪ, ಈಗ ಹೊಡಿಬಾರ್ದು.
ವಿಡಿಯೋ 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 ಇದು
ಆಹಾ, ಈ ತರ ಕಾಯಿ ಹೊಡಿಯಲ್ಲ, ಜುಟ್ ತರ ಹೋಗ್ರಿ.
ಹೋಗು ಬೇರೆ ಕಾಯಿ ತಮ್ಮ.
ಯಾಕೆ
ಆಹಾ, ಅದಿರೋದ್ ನಮ್ದ್ರಲ್ಲಿ ಹಂಗೆ ಜುಟ್ ಕಾಯಿ ತೆಗಿಬಾರ್ದು. ಗಿಡಗು ಚೆನ್ನಾಗಿರೋ ಕಾಯಿ ತಗೋಬಾ.
ಆಮೇಲೆ ನೀರಿರ್ಬೇಕು.
ಹೂ ಕಡೆ ನೀರಿರುತ್ತೆ ಹೋಗಪ್ಪ.
ನೀರಿಲ್ಲ ಅಂದ್ರೆ
ಹೊಯ್
ಅಕ್ಷತೆ ತರ್ಲಿಲ್ವಾ?
ಹೊಡೆದಾ?
ಅಕ್ಕ
ಏ ನೋಡ್ಸ್ ಫಸ್ಟ್.
ಯಾರು?
ಹೂ ಅಲ್ಲ ಬಿಟ್ಟು ಈಗ ನೋಡು, ಅಪ್ಪಂಗೆ ಒಂದೊಂದೇ ಫೋನ್.
ಕಲರ್ ಚೆನ್ನಾಗಿದೆ, ಫುಲ್ ಶೈನಿಂಗ್ ಹೊಡಿತಾ ಇದೆ. ಸ್ಲಿಪ್ಪರ್ ಕೊಡ್ಚೈತು, ಡಾರ್ಕ್ ಬ್ಲೂ ಕಲರ್. ಒಳಗಡೆ ತೋರಿಸ್ಲಾ? ಇವಾಗ ಕಾರ್ ಟೂರ್ ನಾನು ಸಾರಿ ಕಾರ್ ಟೂರ್ ನಾನೇ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಆ್ಯಕ್ಚುಲಿ, ಸ್ಪೇಷಿಯಸ್ ಆಗಿ
ಯಾವ ಕಾಲ್ ಇಟ್ಕೊಂಡು ಹತ್ತುತ್ತಾ ಇದೆಯಾ?
ಕೊಡೆ. ಆ್ಯಕ್ಚುಲಿ ಇದು ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ, ಆರಾಮಾಗಿ ನಮ್ಮ ಗರ್ಲ್ಸ್ ಗ್ಯಾಂಗಿಗೆ ಚೆನ್ನಾಗಿದೆ. ಸೊ ಇದು ಫೈವ್ ಸೀಟರು, ಸೆವೆನ್ ಸೀಟರ್ ಅಲ್ಲ. ಆ್ಯಂಡ್ ವೈಟ್ ಥೀಮಲ್ಲಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮಲ್ಲಿ. ಸೊ ಇದು front L E D display. And ಇಲ್ಲಿ ಬಾಯ್ ತೋರಿಸ್ತೀನಿ ಫುಲ್ಲು ಮಾಹಿತಿ ಹೆಂಗೆ ಅಂದರೆ ನೆಕ್ಸ್ಟು ಹೋಗಿ ತೊಗೊಬೇಕು ಎಲ್ಲರೂ ಮಹೇಂದ್ರ ಅಂತ. ಇಲ್ಲಿ ಕಾಲ್ ಇಟ್ಕೊಳಕ್ಕೆಲ್ಲ ಆರಾಮಾಗಿ ಸ್ಪೇಷಿಯಸ್ ಇದೆ. ಆ್ಯಂಡ್ ಹಿಂದೇನೋ ಎ ಸಿ ಕೂಡ ಇದೆ. ಇಲ್ಲಿ ಸೌಂಡ್ ಸಿಸ್ಟಮ್ ಇದೆ. ಆ್ಯಂಡ್ ಇಲ್ಲಿ lock
X U V three X O
ಇವಳ್ದು three X ಓದು.
ಅದು ಸಪ್ರೇಟ್ ಎಕ್ಸ್ಟ್ರಾ ಫಿಟ್ಟಿಂಗು.
ಇದು ಸಪ್ರೇಟ್ ಎಕ್ಸ್ಟ್ರಾ ಎಕ್ಸ್ಟ್ರಾನಾ? ಈ ಥರ ಲೈಟ್ ಬರುತ್ತೆ. ಏನೇನೆಲ್ಲ ಮಾಡಿಸಿ ಜೊತೆ.
ಇನ್ನು ತುಂಬ
ಆಮೇಲೆ ಇಲ್ಲಿ ಸನ್ ರೂಫ್.
ನಾನು ಇನ್ನೂ ತುಂಬ ಅಟ್ಯಾಚ್ಮೆಂಟ್ ಹಾಕ್ಸೋಕ್ಕಿದೆ, ಅವಾಗ ನೀನು ಟೂರ್ ಮಾಡಬೇಕಿತ್ತು ತಾನೇ.
ಓ ಸಾರಿ ಗಾಯ್ಸ್, ಅವಳಿನ್ನ ತುಂಬ ಅಟ್ಯಾಚ್ಮೆಂಟ್ಸ್ ಹಾಕ್ಬೇಕಂತೆ, ಮಿಸ್ ಆಗಿಬಿಟ್ಟು ನಾನು ಕಾರ್ ಟೂರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಕ್ಯಾನ್ಸಲ್ ಮಾಡಲಾ ಚೇತನ ಅವರೇ?
ಹೋಗ್ಲಿ ಬಿಡು.
ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಆರಾಮಾಗಿ ಹೆಂಗೆ ಬಂದ್ಯಳ್ ನೋಡಿ.
ಇದು ಕಂಫರ್ಟಬಲ್ ಡ್ರೆಸ್ ಕಣಿ, ಅದು ಸುಮ್ಮನೆ ವೀಡಿಯೋಗೆ.
ಎಲ್ಲೆಲ್ಲಿ ಹೋಗಿದ್ದೆ?
ಎಲ್ಲೂ ಹೋಗಿಲ್ಲ, ಸೀದಾ ನಿಮ್ಮ ಮನೆಗೆ ಬಂದೆ, ದೇವಸ್ಥಾನಕ್ಕೆ ಹೋಗಿ.
ಹ್ಞೂ ಸ್ವೀಟು
ಸ್ವೀಟ್ ಕೊಟ್ಟಾಗಿದೆ, ಖಾಲಿ.
ನನಗೆ ಗೊತ್ತಿಲ್ಲ, ನನಗೆ ಕೈಗೆ ಬಂದಿಲ್ಲ, ಕೈಗೆ ಬಂದಿಲ್ಲ.
ಹಾಂ, ನಿನಗೆ ಕೈಗೆ ಅಂತಲೇ ಸಪ್ರೇಟ್ ತಂದಿದ್ದೀನಿ, don't worry.
ಹಂಗಾರೆ ಓಕೆ. ಬಟ್ ಇಲ್ಲಿ ಡಿಸ್ಅಡ್ವಾಂಟೇಜ್ ಏನು ಗೊತ್ತಾ, ಇಲ್ಲಿ ಮುಂದೆ ಅಷ್ಟು ಸ್ಪೇಸ್ ಇಲ್ಲ. ಸಿ ಇಷ್ಟೇ ಸ್ಪೇಸ್ ಮುಂದೆ ಏನಾದ್ರು ಇಟ್ಕೋಬೇಕು, ಥಿಂಗ್ಸ್ ಇಟ್ಕೋಬೇಕು ಅಂದರೆ ಇಷ್ಟೇ ಸ್ಪೇಸು. ಅದನ್ನು ಬಿಟ್ಟರೆ ಬಟ್ ಎಲ್ಲ ಕರೆಕ್ಟ್ ಇದೆ ಆಚೆತು ನಮಗೆ ಗರ್ಲ್ಸಿಗೆ.
Nice.
Nice. And sun roof ಇದೆ, ಲೈಟ್ ಇಲ್ಲಿದೆ. ಹಿಂದೆ ಡಿಕ್ಕಿ ಓಪನ್ ಮಾಡು ಚೇತು. ಇಷ್ಟು ಕೆಡ್ದಾಗ ಇಟ್ಕೊಂಡಿದ್ಯಾ?
Don't say, ಅದು ರೋಡಲ್ಲಿ ನಿಲ್ಸೋ ಆ ಥರ ಆಗಿರೋದು ಧೂಳು. ತಡಿ, ಹಾಂ ಈಗ ಓಪನ್ ಮಾಡು, ಅಲ್ಲಿ ಬಟನ್ ಇದೆ.
ಆಟೋಮೆಟಿಕಾ? ಎಲ್ಲಿ ಇಷ್ಟಿದೆ, ಆರಾಮಾಗಿ ಇಟ್ಕೋಬೋದು ಲಗೇಜಸ್ ಎಲ್ಲ. ಒಂದು ನಾಲ್ಕೈದು ಟ್ರೋಲಿ ಇಟ್ಕೋ, ಸಾರಿ ಮೂರು ಮೂರು ಟ್ರೋಲಿ ಇಟ್ಕೋಬೋದಿಲ್ಲ, ಒಂದು ಎರಡು ಮೂರು ಅಂತ.
ಹ್ಞೂ, ಆರಾಮಾಗಿ.
ಇದು ಕೊಟ್ಟಿಲ್ವಾ? ಇದೇನಂತಾರೆ,
ಅದು ಕಂಪ್ನಿಯಿಂದನೇ ಅಟ್ಯಾಚ್ಮೆಂಟ್ ಬಂದಿಲ್ವಂತೆ, ಅದು ಬಂದಿಲ್ಲ.
ಬಂದಿಲ್ವಂತ?
ಮತ್ತು ಇನ್ನೊಂದು ಯಾವುದು ಕ್ಯಾಮ್ರಾ ಬಂದಿಲ್ಲ, ಅದು ಬಂದ ತಕ್ಷಣ ಹಾಕಿಸ್ತೀನಿ.
ಸ್ಟೆಪ್ನಿಯಲ್ಲಿ ಐತೆ.
ಸ್ಟೆಪ್ನಿ ಒಳಗಡೆ ಇದೆ, ಇದ್ರ ಒಳಗಡೆ ಇದೆ.
ಒಳಗಿಟ್ಟಿದ್ದಾರೆ.
ಹ್ಞೂ, ಅದು ತೆಗಿಬೇಕಲ್ಲ
ಹ್ಞೂ,
ಹ್ಮ್ ಮ್ಯಾಟು ಇದು ನಂಬರ್ ಪ್ಲೇಟು.
ಮ್ಯಾಟು.
ನಂಬರ್ ಪ್ಲೇಟ್ ಇನ್ನೊಂದು ಎರಡು ದಿನದಲ್ಲಿ ಬರುತ್ತೆ,
ಏನು?
ಸೊ ಇವಿಷ್ಟು ಚೇತು ಕಾರಿನ ಟೂರ್ ಆಗಿತ್ತು.
ರಿಜಿಸ್ಟ್ರೇಷನ್ ಆಗಿದೆ.
ಸೊ ಫೈನಲಿ ಚೇತು ಕಾರ್ ತಗೊಂಡಿದ್ದಾಳೆ. ಫುಲ್ ಹಬ್ಬನೋ ಹಬ್ಬ. ಆ್ಯಕ್ಚುಲಿ ಹಳೆ ಕಾರಿತ್ತು, ಕ್ವಿಡ್ ಇತ್ತು. ಅದನ್ನು ರೀಸೆಂಟಾಗಿ ಒನ್ ಮಂತ್ ಅಲ್ಲ, ಒಂದು ಟೂ ವೀಕ್ಸ್ ಆಯಿತು ಆ್ಯಕ್ಚುಲಿ ಮಾರಿ, ಅದನ್ನ ಮಾರಿ. ಸೊ ಇವಳು ಇದನ್ನ ತಗೊಂಡ್ಲು. ಫಸ್ಟ್ ಅಲ್ಲ ಬೈ ಮಾಡಿರೋದು, ಅಂದರೆ ಅದು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ಲು ಅವಳು. ಸೊ ಇವಾಗ ಹೊಸ ಕಾರ್ ತೊಗೊಂಡಿದ್ದಾಳೆ. ಇಷ್ಟೇ ಇಷ್ಟೇ ಗೈಸ್, ಇದೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಆ್ಯಂಡ್ ಲೋನ್ ಅದೆಲ್ಲ ಹೇಳೋಕ್ಕಾಗಲ್ಲ, ಅದೆಲ್ಲ personal matter. Mahindra X U V three X ಇದು ಕಾರ್ ನೇಮ್. ಬಾಯ್. ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ಕಂಪ್ಲೀಟ್ ಕಾರ್ ವಿಡಿಯೋ ಇತ್ತು. ಸೊ ಇಷ್ಟು ಪ್ರೊಸೀಜರ್ ಅಂತ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಅಷ್ಟೇ ಗೈಸ್, ಅಪ್ಡೇಟ್. ಬಾಯ್.
ಬಾಯ್.